ಸಸಿಗೆ ಮೇಲೆ ಇರುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಅತಿಥಿ ಮಹೋದಯರಿಗೆ ಅನಂತ ಅನಂತ ಧನ್ಯವಾದಗಳು ಉತ್ತಮ ಫೋಟೋ ಹಾಕಬೇಕು ಅಂತ ಹೇಳಿ ಭಾಷಾಭಾವನೆ ಆಗಿರತಕ್ಕ ಎಲ್ಲ ತಂಡದ ಸದಸ್ಯ ಹಾಗೂ ನಮ್ಮ ಶಿಕ್ಷಕರು ಇಲ್ಲಿ ನಾನೇನೋ ಭಾಷಣ ಮಾಡಲ್ಲ ಅದನ್ನ ಕೆಲವೊಂದಿಷ್ಟು ನಿಯಮಗಳನ್ನು ಹೇಳಿಕೆ ಬೆಳೆಸ್ತೇನೆ ಈಗಾಗಲೇ ನಾನು ವಿಷಯಪುರ ಚಿಕ್ಕ ಎರಡು ಬಾರಿಗೆ ಸತತವಾಗಿ ನಾನು ರಾಜ್ಯ ಹಂತಕ್ಕೆ ಹೆಮ್ಮೆ ನನಗಿದೆ ನನ್ನ ಶಾಲೆಗೆ ವಿದ್ಯಾರ್ಥಿಗಳಿದೆ ನಾವು ನಮ್ಮ ವಿಷಯ ಅಲ್ಲಿ ಯಾವ ರೀತಿಯ ಸ್ಪರ್ಧೆ ಇರ್ತದೆ ಅಂತಕ್ಕಂಥದ್ದನ್ನು ಅದೃಷ್ಟಕ್ಕೆ ಬಯಸ್ತೇನೆ ಈಗಾಗಲೇ ಅಧಿವೇಶನ ಹೇಗೆ ನಡೆಯುತ್ತೆ ಮತ್ತು ಯಾವ ರೀತಿಯ ಕಾರ್ಯಕಲಾಪಗಳಲ್ಲಿ ಆಡಳಿತ ಪಕ್ಷದವರು ಅಲ್ಲಿ ನಡೆದು ಹೋಗ್ತಾರೆ ಅಡುಪು ಸಂಸತ್ತಿನ ಮಾದರಿಯಲ್ಲಿ ನಾವು ನಡೆಸ್ತಾ ಇದ್ದೀವಿ ಈ ಅಡುಪು ಸಂಸತ್ತು ಅಂತಂದ್ರೆ ಅಲ್ಲಿ ನಮ್ಮ ನಾಯಕರುಗಳು ನಮ್ಮ ಜನಪ್ರತಿನಿಧಿಗಳು ಯಾವ ರೀತಿಯಾಗಿ ಮಾಡ್ತಾರೆ ಅದು ಇಲ್ಲಿ ನಾವು ನಡೆಸ್ತಾ ಇದ್ದೀವಿ ಆದ್ರೆ ಅದು ಹಲಾಪ ಯಾಕಂದ್ರೆ ನಾವು ಮಾಡತಕ್ಕಂಥ ಈ ಕಲಾಪ ನಾವು ಮಾಡತಕ್ಕಂತ ಒಂದು ಸಂಸತ್ತಿನ ವಿಚಾರಗಳು ಆ ಕೂಡ ತಲುಪಬೇಕು ಅದು ತಿನ್ನ ಅವ್ರು ಜನ ಅವ್ರು ಕಿತ್ತಾಟ ಮಾಡಿದ್ದನ್ನ ನಾವು ಮಾಡೋದಲ್ಲ ನಾವು ಮಾಡಿದ್ದನ್ನ ನಾವು ಒಂದು ಸಂದೇಶ ಉತ್ತಮವಾದಂತ ವಿಚಾರಗಳು ವಿಧಾನಸೌಧದ ಬಾಂಡ್ಯಗಳಿಗೆ ತಲುಪುವಂತು ಅಂತ ಒಂದು ವಿಚಾರಗಳನ್ನ ನೀವು ಹೊತ್ತುಕೊಂಡು ಬಂದಿದ್ದೀವಿ ಅಂತ ನಾನು ಅಂದುಕೊಂಡು ಇನ್ನ ಈಗಾಗಲೇ ಬಳಸಿದ ಎಲ್ಲಾ ಶಾಲೆಗಳಲ್ಲೂ ಕೂಡ ಈ ಒಂದು ಪ್ರತಿ ವರ್ಷ ನಮ್ಮ ಸತ್ತಿನ ಅಧಿವೇಶನವನ್ನು ನಡೆಸ್ತೇವೆ ಮತ್ತು ಎಲ್ಲ ತಾಲೂಕುಗಳಿಂದಲೂ ಕೂಡ ಈ ಸಂಸತ್ತಿನ ಅಧಿವೇಶನವನ್ನು ನಡೆಸಿ ಆಯ್ಕೆಯಾಗಿವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ ಆದ್ರೆ ಅಲ್ಲಿ ನಾವು ಮಾಡಿರ್ತಕ್ಕಂಥ ತಾಲೂಕಿನಲ್ಲಿ ಒಂದೊಂದು ಶಾಲೆಯಿಂದ ಒಂದೊಂದು ತಂಡವನ್ನು ತಗೊಂಡು ಹನ್ನೆರಡು ಜನರ ತಂಡವನ್ನು ತಗೊಂಡು ನಾವು ತಾಲೂಕಿಗೆ ಪ್ರತಿನಿಧಿಸ್ತೀವಿ ಅಲ್ಲಿರುವಂತ ಅಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡಿದ್ರು ಎಲ್ಲ ತಂಡ ಎಷ್ಟು ತಂಡಗಳನ್ನು ಬಂದಿದಾರೋ ಎಲ್ಲ ತಂಡಗಳನ್ನು ಸೇರಿಸಿ ನಮಗೆ ಇಲ್ಲಿ ಹನ್ನೆರಡು ಜನರ ತಂಡವನ್ನು ಕಳಿಸಿಕೊಟ್ಟಿದ್ದಾರೆ ಆದ್ರೆ ನಿಯಮ ಇರೋದು ಏನು ಅಂತಂದ್ರೆ ಜಿಲ್ಲೆಯಿಂದ ಕೇವಲ ಮೂರು ವಿದ್ಯಾರ್ಥಿಗಳನ್ನ ಮಾತ್ರ ನಾವು ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಬೇಕಾಗಿದೆ ಜಿಲ್ಲೆಯಿಂದ ಕೇವಲ ಮೂರು ವಿದ್ಯಾರ್ಥಿಗಳು ಮಾತ್ರ ಆಯ್ಕೆ ಆಗ್ತಾರೆ ಹಾಗಾಗಿ ಅಲ್ಲಿ ಹೋದ್ಮೇಲೆ ಯಾವ ಪಾತ್ರ ಕೊಡ್ತಾರೆ ಯಾವ ಮಿನಿಷ್ಟ್ರ ಸಿಗ್ತಾರೋ ಅಥವಾ ವಿರೋಧ ಪಕ್ಷದ ನಾಯಕನಾಗ್ತಿರೋ ಅಥವಾ ನಾನು ಸಾಮಾನ್ಯ ಶಾಸಕನಾಗ್ತಿರೋ ಸ್ಪೀಕರ್ ಆಗ್ತಿರೋ ಯಾವ ಉಪಯೋಗ ಕೊಡ್ತೇನೆ ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪ್ರತಿಯೊಂದು ಪಾತ್ರವನ್ನ ಮಾಡಲಿಕ್ಕೆ ನಾವು ಸಾಮರ್ಥ್ಯವನ್ನು ಬಳಸುತ್ತೇವೆ ಅದರ ಮಾದರಿಯಲ್ಲಿ ರಾಜ್ಯ ಮಟ್ಟದಲ್ಲಿ ನಡೆಸುವಂತದಲ್ಲಿ ನಡೆಸ್ತಾ ಇದ್ದೀವಿ ನೀವು ಒಂದು ತಾಲೂಕಿನಿಂದ ಹನ್ನೆರಡು ಜನ ತಂಡ ಬಂದಿರಬಹುದು ಆದರೆ ಪ್ರತಿಯೊಂದು ತಂಡವನ್ನು ನಾವು ಇಲ್ಲಿ ಕಲಾಪ ನಡೆಸಿಕೊಳ್ಬೇಕಾದ್ರೆ ತುಂಬಾ ಸಮಯವಾಗುತ್ತೆ ಆಗುತ್ತೆ ಹಾಗಾಗಿ ನಮ್ಮ ಆದೇಶದಲ್ಲಿರ್ತಕ್ಕಂಥ ಒಂದು ಸಂದೇಶ ಕೂಡ ಏನಿದೆ ಅಂತಂದ್ರೆ ಈ ಯುವ ಸಂಸತ್ತಿನ ಅಧಿವೇಶನ ಕೇವಲ ಒಂದು ಗಂಟೆಗೆ ನೇರಗಟ್ಟ ನಡೆಸಬೇಕು ಅಂತ ಇದೆ ಹಾಗಾಗಿ ಕಡಂಬರ್ ಒಂದು ಸಲಹೆಯನ್ನು ನಾವು ಸ್ವೀಕರಿಸುತ್ತಾ ಕಡವರತಕ್ಕಂಥ ಆದೇಶದ ಪ್ರಕಾರ ಇಲ್ಲಿ ನಾವು ಏನಪ್ಪಾ ಅಂದ್ರೆ ಬಂದಿರತಕ್ಕಂಥ ಎಲ್ಲ ತಂಡಗಳಲ್ಲಿ ಒಬ್ಬರು ಒಂದು ತಂಡದಲ್ಲಿ ಮುಖ್ಯಮಂತ್ರಿ ಇರ್ತಾರೆ ಸ್ಪೀಕರ್ ಇರ್ತಾರೆ ವಿರೋಧ ಪಕ್ಷದ ನಾಯಕರು ಇರ್ತಾರೆ ವಿವಿಧ ಮಿನಿಸ್ಟರ್ ಕೂಡ ಬಂದಿದೆ ನಾಲ್ಕು ತಾಲೂಕಿನಿಂದ ನೀವು ಇವಂತ ಸ್ಪರ್ಧೆ ಮಾಡಿದ್ದೀವಿ ನಾವು ಕೂಡ ಬಂದಿದ್ದೀವಿ ಅದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ತಾಲೂಕಿನ ಪಾಲ್ಗೊಳ್ಳಿಕೆ ಅವಕಾಶ ಆಗಬಹುದಾಗಿತ್ತು ಇದು ಒಂದು ಯಾಕೋ ಬೇಜಾರ್ ಆಗ್ತಾ ಯಾಕಂದ್ರೆ ಯಾವುದೇ ಆಯ್ಕೆ ಒಬ್ಬೊಬ್ಬವಾಗಿ ಆಗಬಾರ್ದು ಯಾರು ಕಾಂಪಿಟೇಟ್ ಸರಿ ಇಲ್ಲ ಅಂತಂದ್ರೆ ಅದಕ್ಕೆ ಏನಾಗುತ್ತೆ ಅಂತಂದ್ರೆ ಆ ಕಾಂಪಿಟೇಷನ್ ನಡೆಸೋದಕ್ಕೂ ಕೂಡ ಏನಪ್ಪಾ ಅಂದ್ರೆ ಸರಿ ಅನ್ಸಲ್ಲ इथे ताने आता प्राथमिक शिक्षण इलाखे विषय परीक्षक